ಓಂ ನಮೋ ನಾರಾಯಣಾಯ. ಯದಪ್ಯೇತೇನ ಪಶ್ಯಂತಿ ಲೋಭೋಪಹತಚೇತಸಃ ಕುಲಕ್ಷಯಕೃತಂ ದೋಷಂ ಮಿತ್ರದ್ರೋಹೇ ಚ ಪಾತಕಂ ಅಂತಂದ್ರೆ ಅರ್ಜುನನಿಗೆ ಅನಿಸುತ್ತೆ, ಇವರೆಲ್ಲ ದುರಾಸೆಯ ಒಂದು ಮನಸ್ಥಿತಿಯನ್ನು ಉಳ್ಳವರಾಗಿ ಯಾವುದೋ ಒಂದು ದುರಾಸೆ, ನನಗೂ ಗೊತ್ತಿಲ್ಲ ಅದು ಏನು ಅಂತ. ಲೋಭೋಪಹತಚೇತಸಃ ಅಂತಂದ್ರೆ ಯಾವುದೋ ಒಂದು ಲೋಭ, ಲೋಭ ಅಂದ್ರೆ ದುರಾಸೆ, ಯಾವುದೋ ಒಂದು ದುರಾಸೆಯಿಂದ ಯುದ್ಧವನ್ನ ಮಾಡಲಿಕ್ಕೆ ಬಂದವರಂತೆ ಇವರೆಲ್ಲ ನನಗೆ ಕಾಣಿಸ್ತಾ ಇದ್ದಾರೆ. ಯದಪ್ಯೇತೆ ನ ಪಶ್ಯಂತಿ, ಇವರು ಸ್ವಂತವಾಗಿ ಯುದ್ಧವನ್ನ ಮಾಡ್ಲಿಕ್ಕೆ ಬಂದಿಲ್ಲ, ಯಾವುದೋ ದುರಾಸೆಗೆ ಒಳಪಟ್ಟವರಂತೆ ವರ್ತಿಸ್ತಾ ಇದ್ದಾರೆ ಇವರೆಲ್ಲ ಅನ್ನುವಂತಹ ಮಾತನ್ನ ಕೃಷ್ಣ ಪರಮಾತ್ಮನಲ್ಲಿ ಹೇಳ್ತಾ ಇರ್ತಾನೆ. ಅಷ್ಟು ಮಾತ್ರ ಅಲ್ಲದೆ ಕುಲಕ್ಷಯ ಕೃತಂ ದೋಷಂ, ಕುಲಕ್ಷಯ ಇವರದು ಕುಲಗಳು ಕೂಡ ಕ್ಷಯ ಆಗತ್ತೆ ಅಂತಂದ್ರೆ ಏನು ಅರ್ಥ? ಹಾಗಂದ್ರೆ ನಾನು ಒಂದು ವೇಳೆ ಯುದ್ಧ ಮಾಡುವಾಗ ವೀರ ಮರಣವನ್ನ ಹೊಂದಿದರೆ ನನ್ನ ಕುಲದವರಿಂದ ನನಗೆ ಸರಿಯಾದಂತಹ ಪಿಂಡಗಳು, ಅದಕ್ಕೆ ಕ್ರಿಯಾಕರ್ಮಗಳು ಮಾಡಲಿಕ್ಕೆ ಆಗುತ್ತೋ ಇಲ್ಲವೋ ಅನ್ನುವಂಥದ್ದು ಕೂಡ ಆತನಿಗೆ ಗೊತ್ತಿಲ್ಲದ ಸ್ಥಿತಿಯಲ್ಲಿ ಯುದ್ಧವನ್ನ ಮಾಡ್ಲಿಕ್ಕೆ ಬಂದಿದ್ದಾನೆ. ಕುಲಕ್ಷಯ ಕೃತಂ ದೋಷಂ, ತಾನು ಮಾತ್ರವೇ ನಾಶ ಹೊಂದುವುದು ಅಲ್ಲದೆ ಮತ್ತೊಬ್ಬರ ಕುಲವನ್ನು ಕೂಡ ನಾಶ ಮಾಡಲಿಕ್ಕೋಸ್ಕರವಾಗಿಯೂ ಅಂತನೂ ಅರ್ಥ. ಈ ಎಲ್ಲ ಅರ್ಥವನ್ನು ಇಟ್ಕೊಂಡು ಕುಲಕ್ಷಯ ಕೃತಂ ದೋಷಂ, ಮತ್ತೊಬ್ಬರ ಕುಲವನ್ನು ಹಾಳು ಮಾಡುವುದರಿಂದ ಆಗುವಂತಹ ದೋಷವೂ ಕೂಡ ವಿಚಾರವನ್ನೇ ಅವರು ಮಾಡ್ತಾ ಇಲ್ಲ. ಅಷ್ಟು ಮಾತ್ರ ಅಲ್ಲದೆ ಮಿತ್ರದ್ರೋಹೇ ಚ ಪಾತ್ರಕಂ, ನನ್ನ ಆತ್ಮೀಯ ಮಿತ್ರರ ಯಾರೆಲ್ಲ ಇದ್ದಾರೆ ಅವರಿಗೆ ವಿರುದ್ಧವಾಗಿ ಯುದ್ಧವನ್ನು ಮಾಡಬೇಕಲ್ಲ, ಹಾಗೆ ಯುದ್ಧ ಮಾಡಿ ನನ್ನ ಆತ್ಮೀಯ ಮಿತ್ರರು ಈ ಒಂದು ಯುದ್ಧದಲ್ಲಿ ಸಂಹಾರಗೊಂಡರೆ ಅದರಿಂದ ಆಗುವಂತಹ ದೋಷಗಳನ್ನೂ ಕೂಡ ಒಬ್ಬರಿಗೊಬ್ಬರು ಯಾರೂ ಕೂಡ ಚಿಂತೆಯನ್ನು ಮಾಡಲಾರ್ದೆ ಕೇವಲ ಯಾವುದೋ ದುರಾಸೆಯಿಂದ ಯುದ್ಧವನ್ನು ಮಾಡಲಿಕ್ಕೆ ಬಂದು ನಿಂತಂತೆ ನನಗೆ ಅನಿಸ್ತಾ ಇದೆ ಎನ್ನುವಂತಹ ಮಾತನ್ನ ಕೃಷ್ಣ ಪರಮಾತ್ಮನಲ್ಲಿ ಈ ಅರ್ಜುನ ಹೇಳ್ತಾನೆ. ಮುಂದಕ್ಕೆ ಇನ್ನು ಏನೇನು ಹೇಳ್ತಾನೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಓಂ ನಮೋ ನಾರಾಯಣಾಯ.